ಖುಷಿ ಆಯ್ತೇನಮ್ಮ? ಫ್ರಿಡ್ಜ್ ತಂಬಂದಲ್ಲ ಕೊನೆಗೂ, ಚೆನ್ನಾಗೈತಿ.
ಹ್ಞೂ, ಚೆನ್ನಾಗೈತೆ ಅಂತಲೇ ನೋಡಿ. ನಾನು ಅದೃಷ್ಟಕಾಯಿ ಒಂದೇ ಥರದ ತಗೊಂಡ್ವಿ. ಹ್ಞೂ, ಅಲ್ಲೇ ಅದೃಷ್ಟಕಾಯಿಂದನು ಇಂಥದ್ದೇ, ನಂದು ಇಂಥದ್ದೇ. ಹ್ಞೂ, ಚೆನ್ನಾಗೈತೆ ಅಲ್ಲೇ ಕಲರ್.
ಚೆನ್ನಾಗೈತಮ್ಮ. ಹ್ಞೂ, ನೀವು ಒಪ್ತಾವೇನೆ ತಕೊಳ್ರಿ ಅಂತ ಹೇಳಿ ಅದಕ್ಕೆ ಹೇಳಿದ್ದು. ಹ್ಞೂ, ಅವ್ರದ್ದು ನಮ್ಮದು ಒಂದೇ ಥರ. ಅವ್ರದ್ದು ಹಿಡ್ದು ಒಳಕ್ಕೆ ನಮ್ದು ಬರ್ತಾರೆ, ಆಮೇಲೆ ಒಳಕ್ಕೆ ಇಕ್ಕನ ಹೇಳು. ಹ್ಞೂ, ಇಬ್ಬರಲ್ಲಿ ಹಿಡ್ಕೋಬೇಕು ಆಗಲ್ಲ. ಇಲ್ಲಿ ಬೇರೆನೇ ಬಾಗಿಲು ಸಣ್ಣದು, ಈ ಹೆಂಗೆ ಹಿಡ್ಕೊಂಡು ಹೋಗ್ಬೇಕೋ ಏನೋ. ಹ್ಞೂ, ಗೋಡೆ ಮೇಲೆ ತಗೊಂಡು ಹೋಗ್ಬೇಕು ಅನಿಸುತ್ತೆ.
ಗುಂಡಣ್ಣಯ್ಯ ಬರುತ್ತೆ ಹೇಳಿ. ಗುಂಡಣ್ಣಯ್ಯ ಬಂದಮೇಲೆ ಒಳಕ್ಕೆ ಇಟ್ಕೊಂಡೋಗ್ಮಂತೆ. ಇಬ್ರಾಳಿ ಹಿಡೀರಿ ಅಂತೀನಿ, ಅಲ್ಲೋಗಿ ತಗೊಂಡೋಗ್ರಿ. ಆಮೇಲೆ ಒಂದು ಈಟಿ ಹತ್ಕನ ಕುಡ್ಸೀರಾ. ಅಯ್ಯೋ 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 ಅಯ್ಯೋ, ತಾರು, ಡಬಲ್ ಡೋರಿನ ಕಣೆ ಫ್ರಿಡ್ಜು. ಅಲ್ಲ ನೋಡಿ, ಕಟ್ರಿ ಅಂತಿದ್ವಿ, ತಿಕ್ಕಲಿ ಅಂತಿದ್ವಿ, ಡಬಲ್ ಡೋರಿನ ಫ್ರಿಡ್ಜ್ ತಗೊಂಬಂದವಳೆ. ಅಬ್ಬಾ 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 ಅಬ್ಬಾ, ಅವಳು ತಂದವಳೆ, ಇವಳು ತಂದವಳೆ. ಅದಕ್ಕೆ ಫ್ರಿಡ್ಜ್ ತರಕ್ಕೆ ಹೋಗ್ಯಾರ ಕಣೆ ಇಬ್ಬರಳು ಜೊತೆಯಾಗಿ. ಅಬ್ಬಾ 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 ಅಬ್ಬಾ, ಫ್ರಿಡ್ಜ್ ತರಕ್ಕೆ ಹೋಗಿರೋದು. ಹ್ಞೂ, ನಾನು ಎಲ್ಲಿಗೋದ್ರು ಅನ್ಕೊಂತಿದ್ದೆ. ಹ್ಞೂ, ಫ್ರಿಡ್ಜ್ ತರಕ್ಕೆ ಹೋಗ್ಯವ್ರೆ ನೋಡಮ್ಮ. ನನ್ಗಿನ್ನ ಮುಂದಾಗಲೇ ಫ್ರಿಡ್ಜ್ ತಕೊಂಬಂದ್ಬಿಟ್ಲು. ಹ್ಞೂ, ತಿಕ್ಕಲಿ ಅಲ್ಲ, ತಿಕ್ಕಲಿ ತಿಳಿಯಲ್ಲ ಅಂತಿದ್ವಿ. ಅಲ್ಲ ನೋಡಿ, ಎಷ್ಟು ಇರಬೇಡ. ಹ್ಞೂ, ಅಬ್ಬಾ ಅಬ್ಬಾ ಅಬ್ಬಾ, ಭಾರಿ ಇದ್ದಾಳಮ್ಮ. ಹ್ಞೂ, ಅಲ್ಲ ನೋಡಿ, ಎಲ್ಗ ಹೋದ್ಲು ಅನ್ಕೊಂತಿದ್ವಿ, ಫ್ರಿಡ್ಜ್ ತರಕ್ಕೆ ಹೋಗ್ಯವಳೆ. ಅಬ್ಬಾ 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 ಅಬ್ಬಾ, ಅಲ್ಲ ಡಬಲ್ ಡೋರಿನ ಫ್ರಿಡ್ಜ್ ತಂದವಳಲ್ಲ ತಾಯಿ. ಹೆಂಗಂದ್ರು ನಾನು 30-30 ಸಾವಿರ ಇಲ್ಲದ್ದು ಬರಲ್ಲ. ಡಬಲ್ ಡೋರಿನ ಫ್ರಿಡ್ಜ್ 30,000ದ ಮೇಲೇನೆ. ಹ್ಞೂ, ಮತ್ತೆ ಅಯ್ಯೋ, ನಮ್ಮ ಅಮ್ಮ ಇರ್ ಮನ್ ತಕೊಂಡ್ರು 33,000 ಹೇಳಿದ್ರಂತೆ, 31,000ನ 32,000ನ ಹಾಕ್ಕೊಟ್ರಂತೆ. ಹ್ಞೂ, 30,000 ಇಲ್ಲದ ಹೆಚ್ಚು ಕಮ್ಮಿ ಬರಲ್ಲ. ಅಯ್ಯೋ ಯಪ್ಪ, ನೋಡಿ ತಾಯಿ, ಇಬ್ರು ಗಂಡ ಹೆಂಡ್ತಿ ಎಲ್ಲ ಮನ್ನಿನ್ನ ಬೇರೆ ಬಂದರು. ಅಲ್ಲ, ಹೆಂಗ್ ತಂದಿದ್ದಾರತ್ತು ಡಬಲ್ ಡೋರಿನ ಫ್ರಿಡ್ಜ? ಯಪ್ಪ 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 ಯಪ್ಪ, ಅಲ್ಲ ಡಬಲ್ ಡೋರಿನ ಫ್ರಿಡ್ಜ್ ಹಂಗೆ ತಗೊಂಬಂದ್ರೆ, ಹೆಂಗೆ ತಗೊಂಬಂದ್ರಪ್ಪ, ನನಗೂ ಗೊತ್ತಿಲ್ಲ. ಅಲ್ಲ, ದುಡ್ಡೆಲ್ಲಿಂದ ಬಂತು ಇವ್ರು ತರೋಕೆ? ನನ್ಗೆ ಅದೇ ಆಶ್ಚರ್ಯ. ಹ್ಞೂ, ದುಡ್ಡೆಲ್ಲಿಂದ ಬಂತು ಅಂಬೋದೇ ಗೊತ್ತಾಗ್ತಿಲ್ಲ. ಹ್ಞೂ, ನೋಡಿ ತಾಯಿ, ಅಲ್ಲ ನಾನು ಇನ್ನೂವರೆಗೂ ಮದುವೆ ಆಗಿ ವರ್ಷ ಆದ್ರೂ ನನ್ನ ಕೈಲಿ 5,000 ರೂಪಾಯಿ ದುಡ್ಡು ಉಳಿಯಲ್ಲ. ಹ್ಞೂ, ಅಲ್ಲ ನೋಡಿ, ನಮಗೊಂದು ಮನೆಗೆ ಒಂದು ಯಾವ ಥರ ಒಂದು ದೊಡ್ಡೊಂದು ಪಾತ್ರೆ ತಮನ, ಒಂದು ಕುರಿ ಸಾರು ಮಾಡೋ ಅಂಥದ್ದೊಂದು ಪಾತ್ರೆ ತಮನಂದ್ರು ನನ್ನ ಕೈಲಾಗಲ್ಲ. ಅಲ್ಲ ಈ ನೋಡಮ್ಮ, ಈ ಕಾಟ್ರಿ ತಿಳಿಯಲ್ಲ ಅಂತಿದ್ದಾಳು, ಫ್ರಿಡ್ಜ್ ತಂದವಳೆ. ಅಲ್ಲ, ಇವನು ಹೆಂಗೆ ದುಡ್ದಿದ್ದನು? ಇವನೊಂದು ರೂಪಾಯಿ ದುಡ್ಡು ಉಳಿತಿರ್ಲಿಲ್ಲ, ಇವನ ಕೈಯಾಗೆ ದುಡಿತಿರ್ಲಿಲ್ಲ. ಅಲ್ಲ, 30,000 ರೂಪಾಯಿ ದುಡ್ಡು ಹಂಗೆ ಉಳಿಸಿರೇ? ಯಪ್ಪ, ನನಗೂ ಅದೇ ಕಣೆ ತಾರು ಆಶ್ಚರ್ಯ.
ಇಬ್ಬರು ಒಂದೇ ಥರ ಕಲ್ಲರು, ಎಲ್ಲ ಒಂದೇ ಥರ ತಂದಿದ್ದೀರ. ಅವ್ರದ್ದು ಏನಾನ ಕಳೆದ್ರೆ ಅವಾಗ ನಿಮ್ಮ ಮನೆಗೆ ಬರ್ತಾರೆ, ನಮ್ದು ಕೊಡು ಅಂತ.
ಹಾಂ, ಅದೇ ಹಂಗೆ ಕಳಿತೈತೆ. ಹ್ಞೂ, ನೀನು ಸುಮ್ಮನೆ ಸುಳ್ಳು ಸುಳ್ಳು ಹೇಳ್ತೆ, ಸುಮ್ಕಿರ್. ಹ್ಞೂ, ಅದೇ ಹಂಗೆ ಕಳಿತೈತೆ. ಹ್ಞೂ, ಅದಕ್ಕೇನೆ ಅದೃಷ್ಟ ಕೈನೇ ಹೇಳ್ತು. ಹ್ಞೂ, ಇಬ್ರು ಒಂದೇ ಥರದ್ದೇನೆ ತಾಮನ ಅಂತ. ಅದಕ್ಕೆ ಇಬ್ಬರಳು ಒಂದೇ ಥರದ್ದೇ ತಾಂಬಂದೇ ಇದೀವಿ. ಅವಳು ಇವಳು ಒಂದೇ ಕಲರ್ ತಂದವ್ರೆ ಕಣೆ. ಹ್ಞೂ, ಇಬ್ರಾಳು ಒಂದೇ ಕಲರು. ಅವಳದು ಇಂಥದ್ದೇ ಸೇಮ್ ಡಿಟ್ಟು. ಅವಳು ಹೊರಗೆ ಇಕ್ಕಿದ್ಲು. ಹ್ಞೂ, ಆಮೇಲೆ ಒಳಗೆ ಇಟ್ಕೊಂಡು ಹೋದ್ರು. ಓ, ಇವಳು ತಂದವಳೆ ಎಂಬುದು ನನಗೆ ಗೊತ್ತಿರಲಿಲ್ಲ. ಹ್ಞೂ, ಅವಳೇನೋ ಬಿಡು, ಯಾವ್ದ್ರ ದುಡ್ಡು ಪಡು ಮನ್ ಬಂದೈತೆ, ಒಂದು 4 ಲಕ್ಷ ರೂಪಾಯಿ ದುಡ್ಡು ತಂದವಳೆ ಅನ್ಬೋದು. ಹ್ಞೂ, ಏನು ಹೊಸ ಮನೆ ಕಟ್ಟವಳೆ, ದುಡ್ಡು ಇದ್ದಾವೆ. ಹ್ಞೂ, ಅವ್ರ ಮಾಮಂತ ದುಡ್ಡು ಐತೆ. ಮೊನ್ನೆ ಒಂದು 4 ಲಕ್ಷ ದುಡ್ಡು ಬಂದವೆ ಬಿಡು, ಅವಳೇನು ಹೆಂಗ ತಂದವಳು ಬಿಡು ಅನ್ಬೋದು. ಅವಳ್ದೇನು ಲೆಕ್ಕಲ್ಲ ನಮಗೆ. ಇವಳು ಹೆಂಗೆ ತಂದ್ಲು ಅಂಬೋದೇ ನನಗೆ ಅದೇ ಕಣಿ. ಹ್ಞೂ, ಇವಳಿಗೆ ಯಾತ್ರಾಗ ಬಂತು ತೋರಕ್ಕೆ? ಏನು ಅವಳೇನೋ ಕೊಡಿಸಿದ್ದಾಳೆ?
ಏ, ಅವಳ ಕೊಡಿಸ್ತಾಳೆ ಹೇಳು. ಹ್ಞೂ, ಅವಿದ್ದಿದ್ದು ಜಪ್ಪಣ ಅವ್ರ ಯಾತಕ್ಕೆ ಖರ್ಚು ಮಾಡ್ತಾರೆ? ಹ್ಞೂ, ಅವ್ರು ಖರ್ಚು ಮಾಡಲ್ಲ. ಏನೋ ನೆಂಟು ಕೊಡ್ಸಿರ್ಬೋದೇನೋ. ಇವ್ರಪ್ಪ ಇರಮ್ಮ ಸೆನ್ನಕ್ಕೆ ದುಡ್ಡು ಮಾಡ್ಯಾರ, ಇರಮ್ಮ ಚೆನ್ನಾಗಿ ಬುದ್ಧಿವಂತಿ, ಅವ್ರೇನೋ ಕೊಡ್ಸಿರ್ಬೇಕು ಸಾಮಾನ್ಯ. ಆಗಲ್ಲ, ಜಾನಕಿ ಪಿಡ್ ತಂದ್ರೇನು? ತನಿಗೆ ತಂದೆ ಬಿಟ್ಟಲ್ಲಮ್ಮ. ಹ್ಞೂ, ಎನಿಸ್ಕೊಂಡು ಇಟ್ಕೆ ಹೋಗಿ.
ಅಕೌಂಟ್ನಾಗೆ 50,000 ಇತ್ತಾ, 33,000 ಆತು ಫ್ರಿಡ್ಜಿಂದು. ತಕೊಂಡು ಎಲ್ಲ ಒಂದೆರಡು ಕುಕ್ಕರ್ಗಳು ಅವು ತಕೊಂಡು ಬಂದ್ವಿ ಕಣ್ಣಾಗಂಟಿ. ಇನ್ನೂ ಒಂದು 20,000 ಐತೆ, ಅಕೌಂಟ್ನಾಗ ಇರಲಿ ಅಂತ ಹಂಗೆ ಬಿಟ್ಟಿದ್ದೀವಿ. ಅವಳ್ದು ಅಕೌಂಟ್ನಾಗೆ ಇತ್ತು, ಇವಳ್ದೇ ದುಡ್ಡನಾಗೆ ತಂದಿರೋದು ನಾವು.
ಹೌದೇನು? ಹ್ಞೂ, ಹೆಂಗ ಬಿಡತ್ತ, ಚೆನ್ನಾಗೈತೆ. ಹ್ಞೂ, ಏನು ಫ್ರಿಜ್ಜು ಫ್ರಿಜ್ಜು ಅಂಬೋದು. ಹ್ಞೂ, ಹಂಗೆ ಮತ್ತೆ ಒಬ್ಬೊಬ್ರಿಗೆ ಫ್ರಿಜ್ ಅಂದರೆ ಹೆಣ್ಮಕ್ಳಿಗೆ ಬೋಲ ಆಸೆ. ಹ್ಞೂ, ಫ್ರಿಜ್ ಅಂದರೆ. ಅಲ್ಲ, 50,000 ಇತ್ತಂತ ಅಕೌಂಟ್ನಾಗೆ ಹೇಳ್ತಾ ಇದ್ದಾನೆ ನೋಡಲ್ಲಿ ನಾಲ್ಕು ಕೈಕುಟೆ. 50,000 ಎಲ್ಲಿ ಬರುತ್ತೆ ಇವಳಿಗೆ? ಹಾಂ, ಅವರಪ್ಪ ಏನಾನ ಹಾಕಿದ್ದೇನಮ್ಮ? ಹ್ಞೂ, ನೋಡಮ್ಮ, ದುಡ್ಡು ಐತೇನು ನೋಡಿ. ಕಟ್ರಿ ಅಂತಿದ್ವಿ, ತಿಕ್ಲಿ ಅಂತಿದ್ವಿ, ಅಕೌಂಟ್ನಾಗ 50,000 ರೂಪಾಯಿ ದುಡ್ಡು ಇಕ್ಕೊಂಡವಳಂತೆ. ಹಾಂ, ಇನ್ನು 20,000 ಐತಂತ ಅಕೌಂಟ್ನಾಗೆ. 30,000 ರೂಪಾಯಿ ಫ್ರಿಜ್ ತಂದ 33,000 ಅಂತೆ. ಒಬ್ಬೊಬ್ಬ ದುಡ್ಡು ಹಂಗಾರೆ ಮಸ್ತಾಗಿ ಇಕ್ಕೊಂಡವಳು ತಿಕ್ಲಿ. ನೋಡಮ್ಮ, ತಿಳಿಯಲ್ಲ ಅಂತಿ, ತಿಕ್ಲಿ ಅಂತೀವಿ. ಅಬ್ಬಬ್ಬೋ, ಇವಳು ಕಾಪಾಲಾಟ ಕಣಮ್ಮ, ಬಾಲಂದಿಲ್ಲ. ಏಯ್, ಎಲ್ಲ ಬುದ್ಧಿ ಐತೆ, ತಿಕ್ಲಿ ಅಂತೀವಿ. ಹ್ಞೂ, ಯಾರನ್ನ ತಿಕ್ಲಿ ಮಾಡ್ತಾಳೆ ಇವಳು. ಹ್ಞೂ, ಒಳ್ಳೆಳಲ್ಲ, ತಿಳಿಯಲ್ಲ, ತಿಕ್ಲಿ ಅಂತೀವಿ. ಎಲ್ಲ ಗೊತ್ತಾಗುತ್ತೆ, ಎಲ್ಲ ಐತಿ ಇವಳಿಗೆ. ಹ್ಞೂ, ಭಾರಿ ಇದ್ದಾಳೆ ನೋಡಕ್ಕೆ, ಹಿಂಗೆ ಇದ್ದಾಳೆ ಅಷ್ಟೇನೆ, ಭಾರಿ ಇದ್ದಾಳೆ ಇವಳು. ಹ್ಞೂ, ಯಪ್ಪ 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 ಯಪ್ಪ. ಹ್ಞೂ, ಸುಮ್ಮನೆ ನಾಟಕ ಆಡ್ತಾಳೆ, ತಿಳಿಯಲ್ಲ ಅಮ್ಮಂಗೆ. ಯಾರು ತಗನ ನಾಟಕ ಆಡ್ತಾಳೆ. ಹ್ಞೂ, ನಾಟಕ. ಅತ್ಲಾಗೆ ತಿರುಗಿ ಕೇಳ್ತಾಯಿ ಹೋಗೋಣ. ಹ್ಞೂ, ನನಗೆ ನೋಡೋಕ್ಕಾಗ್ತಿಲ್ಲ. ಹ್ಞೂ, ನಡಿ. ಯಪ್ಪ, ಇವಾಗ ಅವಳಿದ್ರಿಗೆ ನಾವು ಹೋದರೆ ಸೇಮ್ ಸೇಮ್ ಆದಂಗೆ ಆಗುತ್ತೆ. ಹ್ಞೂ, same same puppy shame, same same puppy shame ಅಮ್ಮಂಗೆ ಆಗುತ್ತೆ ನಮಗೆ. ಹ್ಞೂ, ನಡಿ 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 ಸುಮ್ಮನೆ. ಕಾಣೆ ನನಗೂ ಹಂಗೆ ಅಲ್ಲ, ನಾನು ಈಸ್ ದಿನ ತಾಳಿ ಕಟ್ಟಿಸ್ಕೊಂಬಂದು ಸರ್ಸ್ಕಾಪರ ಮಾಡಿರೋ ಒಂದು ಪಿಡ್ ತಮಕ್ಕಾಗಿಲ್ಲಲ್ಲ ನನ್ನ ಕೈಲಿ. ಇವಳು ನೆನ್ನೆ ಮೊನ್ನೆ ಬಂದಳು, ಪಿಡ್ ತಂದಲ್ಲ. ನನಗೂ ಹಂಗೆ same same puppy shame, same same puppy shame ಅಮ್ಮಂಗಾಗುತ್ತೆ. ಹೆಂಗ ಬಿಡತ್ತ, ಫ್ರಿಜ್ ಇದ್ರೆ ವಾಸಿ. ಹ್ಞೂ, ಹಿಂಗೆ ಯಾತನ ತರಕಾರಿ ಅದು ಇದು ಇಕ್ಕ್ಯಾಮಕ್ಕೆ ಚೆನ್ನಾಗಿರುತ್ತೆ.
ಅದಕ್ಕೆ ಅದೃಷ್ಟನೂ ಏಳು ಒಂದೇ ಥರ. ಅವ್ರದ್ದು ಇಂಥದ್ದೇನೆ ಸೇಮ್. ಇಬ್ಬರು ಒಂದೇ ಥರನೇ ತಗೊಂಡ್ರು.
ಹೌದೇನು? ಹ್ಞೂ, ಬಿಡತ್ತ, ಅವರು ತಂದಿರಲಿಲ್ಲ ಬಸಪ್ಪ, ಬೇಡ ಬೇಡ ಅಂಬದಂತ ಬಸಣ್ಣಯ್ಯ. ಅದಕ್ಕೆ ತಾಂಬಂದಿರ್ಲಿಲ್ಲ, ಅದಕ್ಕೆ ಇವಾಗ ತಾಂಬಂದವ್ರೆ. ಹ್ಞೂ, ಬಿಡತ್ತ, ತರ್ಲೇಳು. ಈಗ ಮನೆ ಅಂದಮೇಲೆ ಇರ್ಬೇಕು ಎಲ್ಲ ಇದ್ರೇನೇನೆ. ಹ್ಞೂ, ಎಲ್ಲ ಮನೆ ಅಂದಮೇಲೆ ಎಲ್ಲ ಸಾಮಾನುಗಳು ಇದ್ರೇನೆ. ಇದ್ರೇ ಒಬ್ರಿಗೆ ಕೊಡ್ಬೋದು, ಇಲ್ದಿದ್ರೆ ಯಾವತ್ತೂ ಇಸ್ಕೊಬರಕ್ಕಾಗಲ್ಲ, ಒಬ್ರ ಮನೆಗೆ ಹೋಗೋಕ್ಕಾಗಲ್ಲ. ಯಾವ ವಸ್ತುಗಳೇ ಆಗ್ಲೇಳು ಮನೆಯಾಗ ಇರಬೇಕು. ಹ್ಞೂ, ಮನೆ ಅಂದಮೇಲೆ ಎಲ್ಲ ನಾವು ಪ್ರತಿಯೊಂದು ಮಾಡ್ಕೋಬೇಕು. ನೋಡಿ ತಾಯಿ, ನನಗೆ ನೋಡೋಕ್ಕಾಗ್ತಿಲ್ಲ ಅಂಜಲಿ ಅಕ್ಕ. ನೋಡಿ, ನನಗೆ ಇವಾಗ ರಾತ್ರಿ ಎಲ್ಲ ನಿದ್ದೆನೇ ಬರಲ್ಲ. ಹ್ಞೂ, ಏನು ಮಾಡ್ಬೇಕಯ್ಯ ನಮ್ಮ ಹಂಗಾಗೈತೆ. ನೋಡಿ ಅಮ್ಮ ತಾಯಿ, ಇನ್ನೂ ಹಂಗೆ ಕಣೆ. ನೋಡ, ಅವ್ರು ನಿಂತ್ಕೊಂಡು ನೋಡಾರು ತಾರುನು ಅಂಜಲಿ ಬಾಯಿ ಬಿಡ್ಕೊಂಡು ಬಾಯಿ ಬಿಡ್ಕೊಂಡು ನೋಡ್ತಾರೆ.
ಅದೇ ಅವಳು ಅಂಜಲಿಗೆ ಏನು ಮಾಡೋಕ್ಕಾಗಲ್ಲ ಇವ್ರ ಕೈಲಿ.
ತಾರುನು ಹಂಗೆ ಅನ್ಕೊಂಡಿದ್ಲು, ಅಂಜಲಿನೂ ಹಂಗೆ ಅನ್ಕೊಂಡಿದ್ರು. ಈಗ ತಂದಿದ್ದಕ್ಕೆ ಶಾಕ್ ಆದಂಗೆ ಆಯ್ತು ನೋಡು. ಅವ್ರ ಕಣ್ಣಿದ್ರಿಗೆ ಇನ್ನೂ ಮನೆಗೆ ಸಾಮಾನು ಏಳು ತಗೊಂಬತ್ತೀವಿ ಅಂತ. ಒಂದು ಚಮಚನೂ ಕೊಟ್ಟಿಲ್ಲಲ್ಲ, ಅವಳೇ ಎಲ್ಲ ಇಕ್ಕೊಂಡ್ಲು. ಎಲ್ಲ ನಮಗೆ ಪಾತ್ರೆ ಸಾಮಾನು ಬರ್ದಿಲ್ದವೆಲ್ಲ ಕೊಡ್ದಿಲ್ದವೆಲ್ಲ ಅವಳೇ ಇಕ್ಕೊಂಡ್ಲು. ಇಕ್ಕೊಂಬ್ಳೋಳು, ನಾವೇನು ಅವಳದು ಬೈಸ್ಕೊಂಬಲ್ಲ. ಹೆಂಗೆ ಮನೆಗೆಲ್ಲ ಹೆಂಗೆ ಸಾಮಾನು ಮಾಡ್ತೀನಿ ಅಂತೇಳಿ ನೋಡ್ತಿರೋ ಅನ್ನಗಂಟಿ. ನೋಡಿ ಆಶ್ಚರ್ಯ ಪಡಬೇಕು. ನೋಡೋರಿ ಶಾಕ್ ಆಯ್ತು, ಹೆಂಗೆ ಹೋಗ್ತಾ ಇದ್ದಾರೆ ತಿರ್ಕೊಂಡು.
ಹಾಂ, ಕಪ್ಪಲಟ್ ನೋಡ್ದಂಗೆ ನೋಡ್ತಿದ್ರಿ ನಿನ್ಕೊಂಡು. ನಾನು ನೋಡಿಲ್ಲ, ನಮಗೆ ನಿನ್ಕೊಂಡಿದ್ದೆ. ಹ್ಞೂ, ಅವ್ರು ಇವಾಗ ಹೊಟ್ಟಿರ್ಕೊಂಡಿರ್ತಾರೆ ನಾನು ಫ್ರಿಜ್ ತಂದಿರೋದಕ್ಕೆ. ಅಯ್ಯೋ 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 ಅಯ್ಯೋ, ಜಾನಕಿ ನಿನ್ನ ಫ್ರಿಜ್ ನೋಡಂತೂ ಗುಸು ಗುಸು ಪಿಸಿ ಪಿಸಿ ಜನ. ಫ್ರಿಜ್ ತಗೊಂಬಂದ್ಲು ಜಾನಕಿ, ಫ್ರಿಜ್ ತಗೊಂಬಂದ್ಲು ಅಂತ.
ಹ್ಞೂ, ಏನೂ ತಿಳಿಯಲ್ಲ ನೋಡಿ, ತಿಳಿಯಲ್ಲ ಅಂತಿದ್ವಿ. ಇವಳು ಇವಳು ಪ್ರೀತಿ ತಂದ್ಲಲ್ಲ ಅಂತೇಳಿ. ಯಾರನ್ನೂ ಹಣೆ ಬರ ಕಟ್ಟಾಕಿ ಯಾರನ್ನೂ ಹೀಯಾಳಿಸ್ಬಾರ್ದು. ಯಾರನ್ನೂ ಒಬ್ರನ್ನ ಕೀಳಾಗಿ ನೋಡಬಾರ್ದು. ಅಲ್ಲ ನೋಡು, ನಾವು ತಂದಿಲ್ಲ ಅಲ್ಲ ಅಮ್ಮಂಗೆ ಆಗೈತೆ ಅವ್ರಿಗೆ.
ಅದೇ ಮಾತಾಡ್ಕೊಂಡು ಹೋಗ್ತಿದ್ರು, ಈ ಸೊರ್ಸ ಆಗೈತೆ ನಾನೇ ತಂದಿಲ್ಲ ಅಂತ. ನಾನು ನೋಡಿ ಸುಮ್ಮನೆ ಬಿಟ್ಲ ಅವಳು ಅಂಜಲಿ. ಹ್ಞೂ, <laughs> ಅದೇ ಮತ್ತೆ. ಹ್ಞೂ, ನಮ್ಮ ಜಾನಕಿ ತಂದು ನಿನ್ನ ಮನೆಗೆಲ್ಲ ಸಾಮಾನು ಮಾಡ್ಕೊಂಡಷ್ಟು ಇನ್ನೂ ಅವ್ರಿಗೊಂಥರ ಹೊಟ್ಟೆ ಉರಿ. ಹ್ಞೂ, ಮಾಡ್ಕೊಂಡು ದುಡ್ಡು ಕುಡಿಕೊಂಡು ಫಸ್ಟ್ ಒಂದು ಮನೆ ಕಟ್ಕೋಬೇಕು ನೀನು. ಹ್ಞೂ, ಮನೆ ಕಟ್ಕೊಂಡು ಚೆನ್ನಾಗಿ ಅವ್ರ ಕಣ್ಣೆದ್ರಿಗಿರ್ಬೇಕು. ಆ ತಾರು ನೋಡು, ಅವಳು ಬರೇ ಅಂಜಲಿ ಜೊತೆ ಸೇರ್ಕೊಂಡು ಹಿಂಗೆ ಸೋಂಬೇರಿ ಆಗ್ತಾಳೆ. ಹ್ಞೂ, ಸೋಂಬೇರಿ ಜೊತೆ ಕುಕ್ಕೊಂಡ್ರೆ ಸೋಂಬೇರಿನೇ ಆಗೋದು. ಅದಕ್ಕೆ ಮತ್ತೆ ಒಳ್ಳೆಯವ್ರ ಸಂಘ ಮಾಡ್ಬೇಕಂಬುದು, ಕಷ್ಟಪಟ್ಟು ದುಡ್ಕೊಂಡು ತಿಂಬ ಅಂತಾರೆ ಸಂಘ ಮಾಡಿ ನಾವು ಅವ್ರು ನೋಡಿ ನಾವು ಅವ್ರಂಗೆ ಕೆಲಸ ಮಾಡಬೇಕು, ನಾವು ಅವ್ರಂಗೆನೆ ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ ಅನಿಸುತ್ತೆ. ಕೆಲಸ ಮಾಡೋರ ಹತ್ರ ನಾವು ಇರಬೇಕು, ಕೆಲಸ ಮಾಡೋರು ನೋಡಿ ನಾವು ಕಲಿಬೇಕು. ಹ್ಞೂ, ಸೋಂಬೇರಿಗಳು ತಕ್ಕೊಂಡ್ರೆ ಏ ಬಿಡು ಇವರೇ ಕುಕ್ಕೊಂಡವ್ರು, ನಾವಿನ್ನೇ ಕುಕ್ಕ ನಾವು ಕುಕ್ಕ ಮಾದಯ್ಯ. ಹ್ಞೂ, ಸೋಂಬೇರಿಗಳು ತಕ್ಕೊಂಡ್ರೆ ಯಾವತ್ತೂ ಸೋಂಬೇರಿನೇ ಆಗೋದು ಮನುಷ್ಯ. ಹ್ಞೂ, ಅದಕ್ಕೆ ಮತ್ತೆ ಹ್ಞೂ ಎಲ್ಲ ಯಾವತ್ತೇ ಆಗಲಿ ಒಳ್ಳೆಯವ್ರ ತಕ್ಕೋಬೇಕು, ಕೆಲಸ ಮಾಡೋರ್ ತಕ್ಕೋಬೇಕು. ಅವ್ರು ಹೆಂಗಿದಾರೆ ನಾವು ಹೆಂಗಿದಾರೆ ಅಂತ ಕಂಪೇರ್ ಮಾಡ್ಕೊಂಡು ನಾವು ಅವರಂತೆ ಮಾಡಬೇಕು ಎಂಬ ಗುಣ ಬೆಳೆಸ್ಕೋಬೇಕು ಯಾವತ್ತೇ ಆಗಲಿ ಯಾರೇ ಆಗಲಿ. ಹ್ಞೂ, ಮತ್ತೆ ಅದೇನೋ ಸರಿನೇ ಕಣ್ಣಾಗಂಟಿ ನೀನು ಹೇಳ್ತಿರೋದು. ಇವಾಗ ಅವಳು ಅಂಜಲಿ ಹುಟ್ಟು ಸೋಂಬೇರಿ, ಅವಳ ಜೊತೆಗೆ ಇದೊಂದು ಸೇರ್ಕೊಂಡು ಬರೀ ಎರಡು ಕುಕ್ಕೊಂಡು ಮಾತಾಡೋದೇನೆ, ಬರೀ ನಮ್ಮ ಬಗ್ಗೆ ಮಾತಾಡ್ತಿರ್ತಾರೆ. ನಮ್ಮ ಬಗ್ಗೆ ಮಾತಾಡಿರೋ ಅವ್ರಿಗೆ ಏನು ಬರಂಗೈತೆ? ನಾವು ಕೆಲಸ ಮಾಡೋದ್ಕಿಂತವಾದರೂ ಮಾಡ್ಕೊಂತೀವಿ. ಅವ್ರು ನಮ್ಮ ಬಗ್ಗೆ ಮಾತಾಡೋದ್ರಿಂದ ಅವ್ರು ಏನು ಮಾಡ್ಕೊಂಡ್ರಿ? ಏನಿಲ್ಲ. ಒಬ್ರ ಬಗ್ಗೆ ಮಾತಾಡೋದ್ರಿಂದ ಆಗಲಿ, ಒಬ್ರು ಆಡ್ಕೊಂಬದ್ರಾಗಲಿ, ಒಬ್ರು ನಂಬೋದ್ರಿಂದ ಆಗಲಿ ಏನು ಬರೋದಿಲ್ಲ. ಹ್ಞೂ, ನಾವು ಕೆಲಸ ಮಾಡಬೇಕು, ದುಡ್ಕೊಂಡು ತಿನ್ನಬೇಕು. ಸೋಂಬೇರಿ ಸವಾಸ ಮಾತ್ರ ಮಾಡಬಾರ್ದು. ಹ್ಞೂ, ಸೋಂಬೇರಿಗಳು ಸವಾಸ ಮಾತಾಡಿಸ್ಬೇಕು ಅಷ್ಟು ಬಿಟ್ಟರೆ ಸೋಂಬೇರಿಗಳು ತಕೋ ಕುಕ್ಕೊಂಡ್ರೆ ಎಲ್ಲರೂ ಸೋಂಬೇರಿ ಆಗ್ತಾರೆ, ಅದು ನಿಜಾನೇ. ಹ್ಞೂ, 100ಕ್ಕೆ 100 ಸತ್ಯ. ನೋಡಿದ್ರಲ್ಲ ವೀಕ್ಷಕರೇ. ಹ್ಞೂ, ಇವಾಗ ಪ್ರೀತಿ ತಕೊಂಬಂದ್ಲು ಜಾನಕಿ. ಇವಾಗ ತಾರುಗೂ ಅಂಜಲಿಗೂ ನೋಡ್ಬಿಟ್ಟು ಶಾಕ್ ಅಂದರೆ ಶಾಕ್. ಹ್ಞೂ, ಅಯ್ಯೋ ನಾವು ತರಲಿಲ್ಲ ಇವಳು ತಂದ್ಲು ಅಂತೇಳಿ. ಯಾರನ್ನೂ ಹೀಯಾಳಿಸ್ಬಾರ್ದು, ಯಾರನ್ನೂ ಕಡೆಯಕ್ಕೆ ಕಾಣಬಾರ್ದು, ಒಬ್ರನ್ನ ಕೀಳಾಗಿ ನೋಡಬಾರ್ದು. ಇವಾಗ ಒಂಥರ ಏನೋ ಇವಳು ಜಾನಕಿ ತಂದಿರೋದಕ್ಕೆ ಅವರಿಬ್ಬರಿಗೂ ತಡಿಯೋಕ್ಕಾಗ್ತಿಲ್ಲ. ಈ ರಾತ್ರಿ ಎಲ್ಲ ನಿದ್ದೆನೇ ಮಾಡಲ್ಲ ಅನ್ನಿಸ್ತೈತೆ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.